Hi friends, welcome to Tanu Cooking Hut. Friends, ಇದನ್ನೊಮ್ಮೆ ಹಾಕಿ ಒಗ್ಗರಣೆ ಮಾಡಿ ನೋಡಿ, ತೊಯ್ಸಿದ ಮಂಡಕ್ಕಿ ಎಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆ ಇದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಕ್ರಿಸ್ಪಿಯಾಗಿರೋ ತುಪ್ಪಿರಿಕಾಯಿ ಬೋಂಡ ಮಾಡೋದು ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟು ಇದಕ್ಕೆ ಟೀ ಕಪ್ಪಿಂದ ಅರ್ಧ ಕಪ್ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಕಾಲು ಸ್ಪೂನ್ ಸಾಸಿವೆ, ನಂತರ ಸ್ವಲ್ಪ ಕರಿಬೇವು, ಎರಡು ಕಟ್ ಮಾಡಿರೋ ಹಸಿರು ಮೆಣಸಿನ್ಕಾಯಿ ಹಾಕಿ ಮೆಣಸಿನ್ಕಾಯಿ ರೋಸ್ಟ್ ಆದಮೇಲೆ ಒಂದು ದೊಡ್ಡ ಬೌಲ್ ಕಟ್ ಮಾಡಿರೋ ಈರುಳ್ಳಿ ಹಾಕ್ತಿದ್ದೀನಿ. ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಈರುಳ್ಳಿ ಅರ್ಧ ಬೇಯಲಿ. ಈರುಳ್ಳಿ ಬೆಂದ ಮೇಲೆ ಈಗ ಮೂರು ಕಟ್ ಮಾಡಿರೋ ಟೊಮೆಟೊ ಹಾಕ್ತಿದ್ದೀನಿ. ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಟೊಮೆಟೊ ಮೆತ್ತಗಾಗುವವರೆಗೂ ಬೇಯಬೇಕು. ಬೆಂದ ನಂತರ ಒಂದು ಸ್ಪೂನ್ ಅರಿಶಿಣ, ಅರ್ಧ ಸ್ಪೂನ್ ಸಕ್ಕರೆ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ ಸಕ್ಕರೆ ಉಪ್ಪು ಕರಗಿದ ಮೇಲೆ ಫ್ರೆಂಡ್ಸ್ ನೋಡಿ, ಈಗ ಇದೆ ಮೇನ್ ಇಂಗ್ರೀಡಿಯೆಂಟ್ಸ್ ಒಗ್ಗರಣೆ ರುಚಿ ಕೊಡೋಕೆ. ಅರ್ಧ ನಿಂಬೆ ಹೋಳಿನಷ್ಟು ಹುಣಸೆ ರಸನ ಹಾಕ್ತಿದ್ದೀನಿ. ಫ್ರೆಂಡ್ಸ್, ಮಂಡಕ್ಕಿ ಕಲಸಿದ ಮೇಲೆ ನಿಂಬೆ ರಸ ಹಾಕೋದ್ಕಿಂತ ಒಗ್ಗರಣೆಯಲ್ಲೇ ಹುಣಸೆ ರಸ ಹಾಕಿ ಮಾಡೋದ್ರಿಂದ ಮಂಡಕ್ಕಿ ತುಂಬಾನೇ ಟೇಸ್ಟ್ ಆಗಿರುತ್ತೆ. ಹುಣಸೆ ರಸ ಹಾಕಿದ ಮೇಲೆ ಐದು ನಿಮಿಷ ಕುದಿಸ್ಬೇಕು. ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಈಗ ಮಂಡಕ್ಕಿನ ಕಲ್ಸ್ಕೊಳ್ಳೋಣ. ಒಂದು ಬೇಸನ್ಗೆ ಮಂಡಕ್ಕಿ ಅಥವಾ ಚುರುಮುರಿ ಹಾಕಿ ಸ್ವಲ್ಪ ನೀರು ಹಾಕಿ ತಳಗೆ ಮೇಲೆ ಮಾಡಿ ಈ ಥರ ಚೆನ್ನಾಗಿ ತೋಯಿಸ್ಕೋಬೇಕು. ಮಂಡಕ್ಕಿ ನೆಂದ ಮೇಲೆ ಸ್ವಲ್ಪ ನೀರಿಲ್ದ ಹಾಗೆ ಹಿಂಡಿ ಮತ್ತೊಂದು ಬೇಸನ್ಗೆ ಹಾಕಬೇಕು. ಮಂಡಕ್ಕಿಲಿ ನೀರಿದ್ರೆ ಮಂಡಕ್ಕಿ ಒಗ್ಗರಣೆನ ಹೀರ್ಕೊಳ್ಳಲ್ಲ. ಹಾಗಾಗಿ ಫ್ರೆಂಡ್ಸ್, ಮಂಡಕ್ಕಿನ ಚೆನ್ನಾಗಿ ಹಿಂಡಬೇಕು. ಹಿಂಡಾಗಿದೆ ಫ್ರೆಂಡ್ಸ್. ಈಗ ಮಂಡಕ್ಕಿಗೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಫ್ರೆಂಡ್ಸ್, ಒಗ್ಗರಣೆ ಮಾಡುವಾಗ ಬೇಯಲು ಸ್ವಲ್ಪ ಅಷ್ಟೇ ಉಪ್ಪು ಹಾಕಿದ್ದು, ಈಗ ಮತ್ತಷ್ಟು ಹಾಕ್ತಿದ್ದೀನಿ. ಉಪ್ಪನ್ನ ಮಿಕ್ಸ್ ಮಾಡಿದ್ಮೇಲೆ ಎರಡು ಸ್ಪೂನ್ ಹುರುಗಡ್ಲೆ ಪುಡಿ ಅಥವಾ ಪುಟಾಣಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿದರೆ ತೊಯ್ಸಿದ ಮಂಡಕ್ಕಿ ರೆಡಿ ಆಯಿತು. ಫ್ರೆಂಡ್ಸ್, ಈಗ ಇದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಕ್ವಿಕ್ಕಾಗಿ ತುಪ್ಪಿರ್ಕಾಯಿ ಬೋಂಡ ಮಾಡೋದು ತೋರಿಸ್ತಿದ್ದೀನಿ, ನೋಡಿ ಬನ್ನಿ. ಫ್ರೆಂಡ್ಸ್, ಒಂದು ಮಿಕ್ಸಿಂಗ್ ಬೌಲಿಗೆ ಒಂದು ಬೌಲ್ ಹಸಿ ಕಡಲೆಬೇಳೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವೈನ್, ಸ್ವಲ್ಪ ಸೋಡಾ ಮತ್ತು ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಮಿರ್ಚಿ ಬಜ್ಜಿ ಬೋಂಡ ಏನೇ ಆಗಲಿ ಕ್ರಿಸ್ಪಿಯಾಗಿ ಆಗುತ್ತೆ. ಈಗ ಎರಡು ಸ್ಪೂನ್ ಕಾದ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕು ಹಿಟ್ಟನ್ನ. ಫ್ರೆಂಡ್ಸ್, ನಾನಿಲ್ಲಿ ಮೊದಲೇ ತುಪ್ಪಿರ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಹಿಟ್ಟಿನಲ್ಲಿ ಅದ್ದಿ ಕಾದ ಎಣ್ಣೆಗೆ ಹಾಕೋಣ. ಫ್ರೆಂಡ್ಸ್, ನಾನಿಲ್ಲಿ ಮೊದಲೇ ಎಣ್ಣೆನ ಕಾಯೋಕಿಟ್ಟಿದ್ದೆ. ಎಲ್ಲ ಬೋಂಡ ಬಿಟ್ಟಾದಮೇಲೆ ಎರಡು ಸೈಡ್ ಚೆನ್ನಾಗಿ ರೋಸ್ಟ್ ಆಗುವವರೆಗೂ ಕರಿಬೇಕು.
ಫ್ರೆಂಡ್ಸ್ ನೋಡಿ, ಗರಿ ಗರಿಯಾದ ತುಪ್ಪಿನಕಾಯಿ ಬೋಂಡ ರೆಡಿಯಾಗಿದೆ. ಒಂದು ತಟ್ಟೆಗೆ ತೆಗೆದುಕೊಳ್ತಿದ್ದೀನಿ. ಈಗ ಸ್ಪೆಷಲ್ ತೊಯ್ಸಿದ ಮಂಡಕ್ಕಿ ಜೊತೆ ಬಿಸಿಯಾದ ತುಪ್ಪಿನಕಾಯಿ ಬೋಂಡ ತಿನ್ನಿ. ಬೆಳಗಿನ ಟಿಫಿನ್ ಕಂಪ್ಲೀಟ್ ಆಗುತ್ತೆ. ನೋಡಿ, ಮೇಲೆ ಎಷ್ಟು ಕ್ರಿಸ್ಪಿ, ಒಳಗೆ ಸಾಫ್ಟ್ ಆಗಿದೆ. ಹಾಗಾದರೆ ಫ್ರೆಂಡ್ಸ್, ನೀವು ಒಮ್ಮೆ ಈ ಥರ ಮಂಡಕ್ಕಿ ಮತ್ತು ತುಪ್ಪಿನಕಾಯಿ ಬೋಂಡಾನ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೀಗೆ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.